Hi guys, welcome to my channel. Ninnajotenannakate ಸೀರಿಯಲ್ನ ನಾಳಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಕೊನೆಗೂ ಆ ದಿನ ಬಂದೇ ಬಿಟ್ಟಿದೆ. ಭೂಮಿಗೆ ವಿಷಪ್ರಾಶನ ಮಾಡಿದ ಕೇಸ್ನಲ್ಲಿ ದೇವಯಾನಿ ಮತ್ತೆ ಅಂಜು ಇಬ್ರು ಸಿಕ್ ಸಿಕ್ಕಾಕೊಂಡಿದ್ದಾರೆ. ಮೊದಲಿಗೆ ದೇವಯಾನಿ ನಾನೇನು ಮಾಡಿಲ್ಲ, ಈ ಮನೆಯವರೇ ಯಾರೋ ಮಾಡಿರ್ಬೇಕು ಅಂತ ನಾಟಕವನ್ನ ಶುರು ಮಾಡ್ತಾಳೆ. ಆಗ ಅಜಿತ್, ಭೂಮಿಗೆ ಬೇಕು ಅಂತಾನೆ ಚಾಕ್ಲೇಟ್ ಕೊಟ್ಟಿದ್ದು ನೀವೇ ಅಲ್ವಾ ಅತ್ತೆ? ಭೂಮಿ ನನ್ಗೆಲ್ಲ ಹೇಳಿದಾಳೆ, ಹೇಳಿ ಈಗ ಯಾಕೆ ಸುಮ್ಮನೆ ನಿಂತಿದ್ದೀರಾ ಅಂತ ಖಡಕ್ಕಾಗಿ ಕೇಳಿದಾಗ ದೇವಯಾನಿ ಬೆವರೋಕೆ ಶುರು ಮಾಡ್ತಾಳೆ. ನಾನು ಸಿಗಾಕೊಂಡ್ ಬಿಟ್ನಲ್ಲ ಅಂತ ಟೆನ್ಷನ್ ಆಗ್ತಾಳೆ. ಅವಳ ಟೆನ್ಷನ್ ನೋಡಿದಾಗ ಮನೆಯವ್ರು ಎಲ್ಲ ಮನೆಯವ್ರಿಗೆಲ್ಲ ದೇವಯಾನಿನೇ ತಪ್ಪು ಮಾಡಿದಾಳೆ ಅಂತ ಅನ್ಸುತ್ತೆ. ಆಗ ಗ್ಯಾರಂಟಿನೂ ಕೂಡ ಆಗುತ್ತೆ. ಎಲ್ಲರೂ ಸಹ ಕೋಪದಿಂದ ಸತ್ಯ ಏನು ಅಂತ ಹೇಳು ಅಂತ ಒತ್ತಾಯ ಮಾಡ್ತಾರೆ. ಆಗ ಅಮ್ಮನನ್ನ ಉಳ್ಸೋಕೆ ಮಗಳು ಅಂಜು ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಇದೆಲ್ಲ ಮಾಡಿದ್ದು ನಾನು, ಅಮ್ಮಂದೇನೂ ತಪ್ಪಿಲ್ಲ ಅಂತ ಇಡೀ ಮನೆ ಮುಂದೆ ತಪ್ಪನ್ನ ಒಪ್ಕೊಳ್ತಾಳೆ. ಇದೇ ಇದನ್ನ ಕೇಳಿದಂತ ಅಜ್ಜಿಗಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ದೇವರ ಮನೆ ಮೊಮ್ಮಗಳಾಗಿ ಇಂತಹ ಕೆಲಸ ಮಾಡೋಕೆ ನಿನಗೆ ಹೇಗ್ ಮನ್ಸ್ ಬಂತು? ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅಜಿತ್, ಮೊದ್ಲು ಇವಳನ್ನ ಎಳೆದ್ಕೊಂಡು ಹೋಗು ಅಂತ ಅಜ್ಜಿ ಕೋಪದಿಂದ ಹೇಳ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರೋ ಅಜಿತ್, ದೇವಯಾನಿ ಅತ್ತೆಗೋಸ್ಕರ ಇಷ್ಟು ದಿನ ಸುಮ್ಮನೆ ಇದ್ದೆ, ಆದ್ರೆ ಪದೇ ಪದೇ ತಪ್ಪು ಮಾಡಿದ್ರೆ ನಾನ್ ಸಹಿಸೋದಿಲ್ಲ. ನಿನ್ಗೆ ಇನ್ ಮುಂದೆ ಇಂತಹ ಯೋಚನೆ ಬರ್ಲೇಬಾರ್ದು, ಆ ರೀತಿ ನಿನ್ಗೆ ಶಿಕ್ಷೆಯನ್ನ ಕೊಡಿಸ್ತೀನಿ ಅಂತ ಹೇಳಿ ಅಂಜುನನ್ನ ಅರೆಸ್ಟ್ ಮಾಡೋಕೆ ಅಂತ ಪೊಲೀಸರನ್ನ ಕರೆಸ್ತಾನೆ. ಅಂಜುನನ್ನ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗೋಬೇಕಾದ್ರೆ ದೇವಯಾನಿ ಶ್ರವಣ್ ಮತ್ತೆ ಸಂಗೀತ ಅವ್ರ ಕಾಲನ್ನ ಹಿಡಿದು ಬೇಡ್ಕೊಳ್ತಾಳೆ. ಆದ್ರೆ ಶ್ರವಣ್, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅಜಿತ್ ಸರಿಯಾಗೆ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ. ಇದಕ್ಕೆ ನಾನು ಹೆಲ್ಪ್ ಮಾಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ಇದರಿಂದ ಕೋಪಗೊಂಡ ದೇವಯಾನಿ, ರಾಮ್ ಸಾಯೋದಕ್ಕೆ ನೀನೇ ಕಾರಣ, ಇವತ್ತು ನನ್ನ ಮಗಳು ದೂರ ಆಗೋದಕ್ಕೆ ಅಜಿತ್ ಕಾರಣ, ಇಡೀ ಮನೆಯವರು ಸೇರಿ ನನ್ನ ಕುಟುಂಬನ ಹಾಳು ಮಾಡ್ಬಿಟ್ರಿ ಅಂತ ಶ್ರವಣ್ಗೆ ಬೈದು ಹೋಗ್ತಾಳೆ. ಈ ಮಾತುಗಳನ್ನ ಕೇಳಿದ ಶ್ರವಣ್ಗೆ ಹೃದಯನೇ ಒಡೆದಂತಾಗುತ್ತೆ. ದೇವಯಾನಿ ನನ್ನ ಬಗ್ಗೆ ಇಷ್ಟು ದಿನ ಇಷ್ಟು ದ್ವೇಷ ಕಾರ್ತಾ ಇದ್ಲಾ, ಮೇಲೆ ಮೇಲ್ನೋಟಕ್ಕೆ ಮಾತ್ರ ಚೆನ್ನಾಗಿದ್ಲಾ, ನನ್ನ ಜೊತೆನೆ ನಾಟಕ ಮಾಡ್ಬಿಟ್ಲಾ ಅಂತ ಕಣ್ಣೀರನ್ನ ಹಾಕ್ತಾರೆ. ಆಗ ಭೂಮಿ ಬಂದು ಅವರಿಗೆ ಸಮಾಧಾನ ಹೇಳ್ತಾರೆ. ಆದ್ರೆ ಸ್ಟೇಷನ್ನಲ್ಲಿ ದೇವಯಾನಿ ಆಟ ಮುಂದುವರಿಯುತ್ತೆ. ಅಜಿತ್ ಎದುರು ನಿಂತ್ಕೊಂಡು ನನ್ನ ಮಗಳು ನನ್ನ ಮಗಳು ನನಗೆ ತುಂಬಾನೇ ಮುಖ್ಯ. ಅವಳ ವಿಷಯಕ್ಕೆ ಬಂದರೆ ಯಾರನ್ನು ಸಹ ಬಿಡಲ್ಲ. ಇವತ್ತು ನೀನು ನನ್ನ ಮಗಳ ಜೀವನದಲ್ಲಿ ಆಟ ಆಡಿದ್ರೆ ನಾನು ನಿಮ್ಮ ಕುಟುಂಬದವ್ರ ಜೊತೆ ಆಟ ಆಡಬೇಕಾಗತ್ತೆ ಅಂತ ಸ್ಟ್ರೈಟ್ ಆಗಿ ವಾರ್ನಿಂಗ್ನ ಕೊಡ್ತಾಳೆ. ಆದರೆ ಅಜಿತ್ ಡ್ಯೂಟಿಲಿ ಮಗ್ನನಾಗ್ತಾನೆ. ಇಲ್ಲಿ ನೀವು ನನ್ನ ಅತ್ತೆ ಅಲ್ಲ, ನಾನು ಪೊಲೀಸ್ ಆಫೀಸರ್, ದಯವಿಟ್ಟು ಸ್ಟೇಷನಿಂದ ಆಚೆ ಹೊರಡಿ. ನೀವು ಅನ್ಕೊಂಡಂಗೆ ಇಲ್ಲಿ ನಿಮ್ಮ ಮಗಳನ್ನ ಬಿಡಿಸೋದಕ್ಕಾಗಲ್ಲ, ಅವಳು ಮಾಡಿರುವಂಥ ತಪ್ಪು ಅಂತ ದೊಡ್ಡದು ಅಂತ ಹೇಳ್ತಾನೆ. ಆಗ ಕೋಪಯಾನಿ ದೇವಯಾನಿ ಕೋಪದಿಂದ ದೇವಯಾನಿ ಆಚೆಗಡೆ ಬರ್ತಾಳೆ. ಈ ಕಡೆ ಭೂಮಿ ತುಂಬ ಸಾಫ್ಟ್ ಕಾರ್ನರ್ ಆಗಿರುತ್ತೆ. ಹಾಗೇನೆ ಅವಳಿಗೆ ತುಂಬ ನೋವಾಗ್ತಿರತ್ತೆ. ಎಷ್ಟೇ ಕೆಟ್ಟದ್ದು ಬಯಸಿದ್ರು ದೇವಯಾನಿ ಅಮ್ಮನ ಕಣ್ಣೀರ್ ನೋ ಕಣ್ಣೀರನ್ನ ನಂಗೆ ನೋಡೋಕ್ಕಾಗ್ತಿಲ್ಲ, ನಾನೇ ಹೋಗಿ ಕಂಪ್ಲೇಂಟನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿ ಅಂಜುಗೆ ಹೆಲ್ಪ್ ಮಾಡೋಕೆ ಅಂತ ನಿರ್ಧಾರ ಮಾಡ್ತಾಳೆ. ದೇವಯಾನಿ ದೇವಯಾನಿ ಏನನ್ನ ಪ್ರತಿಜ್ಞೆಯನ್ನ ಮಾಡ್ತಾರೆ, ಹಾಗೆ ಭೂಮಿ ಕಂಪ್ಲೇಂಟನ್ನು ವಾಪಸ್ ತಗೊಳ್ತಾಳ, ಇದೆಲ್ಲ ನಾಳಿನ ಸಂಚಿಕೆಯಲ್ಲಿ ನಾವು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ, ಬಾಯ್, ಟೇಕ್ ಕೇರ್.